ಹಾಯ್, ಹಲೋ, ನಮಸ್ಕಾರ. kathaloka ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲಿ ಹಣದ ಸಮಸ್ಯೆ ಬರಲು ಬಹುಮುಖ್ಯವಾದ ಕಾರಣಗಳು ಯಾವ್ಯಾವು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಇದರಲ್ಲಿ ಇರುವಂಥ ತಪ್ಪೇನಾದರೂ ನೀವು ಮಾಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಹಿಂದೆ ಆ ಎಲ್ಲ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳಿ. ನೀವು ಇದರಲ್ಲಿರುವಂಥ ಒಂದು ತಪ್ಪನ್ನೇನಾದರೂ ನೀವು ಮಾಡ್ತಾಯಿದ್ರೆ ಅದನ್ನು ಸರಿಪಡಿಸ್ಕೊಳ್ಳಿ. ಎಲ್ಲ ತಪ್ಪುಗಳನ್ನು ನೀವು ಮಾಡ್ತಾಯಿದ್ರೆ ಪ್ಲೀಸ್ ಎಲ್ಲರೂ ಸರಿ ಮಾಡ್ಕೊಳ್ಳಿ. ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಪ್ಲೀಸ್ ಎಲ್ಲರೂ ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ಹೊಸ ವಿಡಿಯೋ ನಿಮಗೆ ಫಸ್ಟ್ ಬರುತ್ತೆ. ಸೊ ಫಸ್ಟ್ ಪಾಯಿಂಟ್ ಬಂದು, ಮುರಿದಿರುವಂಥ ಬಾಚಣಿಕೆಯಿಂದ ತಲೆನ ಬಾಚ್ಕೊಳ್ಬಾರ್ದು. ಸೆಕೆಂಡ್ ಒನ್ ಬಂದು, ಮನೆಯಲ್ಲಿ ಯಾವಾಗಲೂ ಪಾತ್ರೆಗಳ ಶಬ್ದವನ್ನು ಮಾಡಬಾರ್ದು. ಮೂರನೇದು, ಮನೆಯಲ್ಲಿ ಒಡೆದಿರುವಂಥ ಗ್ಲಾಸ್ ಅಂದರೆ ಗಾಜಿನ ವಸ್ತುಗಳನ್ನು ಇಡಬಾರ್ದು. ನಾಲ್ಕನೇದು ಬಂದು, ಸೂರ್ಯೋದಯ ಆದ ಮೇಲೂ ಇನ್ನೂ ಹಾಸಿಗೆಯಲ್ಲೇ ಮಲಗಿರುವಂಥದ್ದು. ಐದನೇದು ಬಂದು, ಬಾತ್ರೂಮ್ ಬಾಗಿಲನ್ನು ಯಾವಾಗಲೂ ತೆಗೆದಿಡೋದು. ಇದು ಕೂಡ ಮನೆಗೆ ಒಳ್ಳೆಯದಲ್ಲ. ಬಾತ್ರೂಮ್ ಡೋರ್ನ ಕ್ಲೋಸ್ ಮಾಡಬೇಕು. ಕತ್ಲೆಯಲ್ಲಿ ಊಟ ಮಾಡೋದು, ಏನೂ ಲೈಟ್ ಇಲ್ಲದೆ ಊಟ ಮಾಡೋದು. ಲಾಸ್ಟಿಗೆ ಬಂದು ಮನೆಯ ಹೊಸ್ತಿಲ ಮೇಲೆ ಕುತ್ಕೊಳ್ಳೋದು, ಇದು ತುಂಬ ಕೆಟ್ಟ ಅಭ್ಯಾಸ. ಇನ್ನು ಮುಂದುವರಿದ ಭಾಗ.